ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನು ಇದನ್ನು ನಿಮಗೆ ಶಿವತಾಂಡವ ಸ್ತೋತ್ರದ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ನಾಕ ಲೋಕೈಕ ಏಕ ಆಳ್ವ ದೇವ ಬಂದವಂ ಕಂಡ ಕಂಡ ದಂಡಪಾಣಿ ವೀರಭದ್ರ ಕೇಶವಂ ಮುಕ್ತಿಹೀನ ಕೀಚಕೂಟ ಗರ್ವಭಂಗ ತಾಂಡವಂ ನೀಲಕಂಠ ರುದ್ರರೂಪ ಸರ್ವಲೋಕ ರಕ್ಷಕಂ ಕೃಪಾಕರಂ ಕಠೋರ ಕಷ್ಟ ಕೃಷ್ಣ ಕರ್ಮನಾಶಕಂ ಮದಾಂಧ ಬಂಧ ರುದ್ರ ಚೇತ ಭಕ್ತವೃಂದ ಪೋಷಿತಂ ಶಿವಂ ಶಿವಂ. ಸ್ತೋತ್ರವನ್ನು ಕೇಳಿದ್ರಿ ಅಲ್ವಾ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನನ್ನ ಧ್ವನಿ ಅಷ್ಟೊಂದೇನು ಚೆನ್ನಾಗಿಲ್ಲ, ಸ್ವಲ್ಪ ಸರಿ ಹೊಂದಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸ್ತೋತ್ರದ ಅರ್ಥ ಅಥವಾ ಯಾವ ಸಂದರ್ಭದಲ್ಲಿ ಬಂತು ಅಂತ ನೀವು ತಿಳ್ಕೊಳ್ಳೋದಾದರೆ, ಈ ರಾವಣ ಒಬ್ಬರು ಒಂದು ನಮಗೆಲ್ರಿಗೂ ಕೆಟ್ಟವರು ಅನ್ಸಿದ್ರು ಅವರು ಒಂದು ದೊಡ್ಡ ಶಿವಭಕ್ತನಾಗಿರ್ತಾರೆ. ಅವರು ಶಿವನನ್ನು ತುಂಬ ಭಕ್ತಿಯಿಂದ ಆರಾಧಿಸ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ದಕ್ಷಿಣದ ತುತ್ತ ತುದಿಯಿಂದ ಮೃದಂಗದ ತಾಳ ಜೊತೆಗೆ ಶಿವನಾಮನವನ್ನು ಆಡ್ಕೊಂಡು, ಶಿವಸ್ತೋತ್ರವನ್ನು ಆಡ್ಕೊಂಡು ದಕ್ಷಿಣದ ತುದಿಯಿಂದ ಕೈಲಾಸದ ಪರ್ವತದೆಡೆಗೆ ಶಿವನನ್ನು ನೋಡಲು ಹೋಗ್ತಾ ಇರ್ತಾರೆ. ಯಾರು? ರಾವಣ. ಈ ಸುಸಂದರ್ಭದಲ್ಲಿ ಶಿವನು ಇವರ ಭಕ್ತಿಗೆ ಮೆಚ್ಚಿ ಇವರ ಒಂದು ಸ್ತೋತ್ರಕ್ಕೆ ಒಂದು ತಲೆಬಾಗುತ್ತಾ ಕಳೆದು ಹೋಗ್ತಾರೆ. ಈ ಒಂದು ಸಂದರ್ಭದಲ್ಲಿ ಶಿವನು ತನ್ನ ಒಂದು ಇದರ ಏನಪ್ಪ ಸ್ತೋತ್ರದಲ್ಲಿ ಮಗ್ನನಾಗಿರ್ಬೇಕಾದ್ರೆ ಇವರು ರಾವಣ ಏನ್ ಮಾಡ್ತಾರೆ, ಕೈಲಾಸ ಪರ್ವತವನ್ನ ಹತ್ಕೊಂಡು ಮೇಲಕ್ಕೆ ಹೋಗ್ತಾ ಇರ್ತಾರೆ. ಆ ಮೇಲೆ ಜಾಗ ಇರೋದು ಇಬ್ಬರಿಗೇನೆ, ಯಾರಿಗೆ? ಶಿವ ಮತ್ತೆ ಪಾರ್ವತಿ ಇಬ್ಬರಿಗೇನೆ ಇರ್ತದೆ. ಬಟ್ ಈ ರಾವಣ ಮೇಲ್ಗಡೆಗೆ ಎತ್ತುತ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಶಿವ ತನಗೆ ಅರಿವೇ ಇಲ್ಲದಂತೆ ಅವರು ಮಗ್ನನಾಗ್ಬಿಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಪಾರ್ವತಿ ಏನ್ ಮಾಡ್ತಾರೆ, ರಾವಣ ಮೇಲ್ಗಡೆ ಹತ್ತುತ್ತಾ ಇರೋದನ್ನ ನೋಡ್ತಾರೆ. ನೋಡ್ಬಿಟ್ಟು ಎಷ್ಟೇ ಎದೇಳಿಸಿದ್ರು ಶಿವನನ್ನ ಅವರು ಭಕ್ತಿಯಲ್ಲಿ ಮುಳುಗೋಗಿರ್ತಾರೆ. ಆ ಒಂದು ಸಮಯದಲ್ಲಿ ಅವರು ಅವರ ಒಂದು ಶಕ್ತಿಯಿಂದ ಇವರ ಒಂದು ಶ್ಲೋಕದಲ್ಲಿ ಮಗ್ನನಾಗಿರ್ತಂಥ ಶಿವನನ್ನ ಭಂಗದಿಂದ ಎದ್ದೇಳಿಸ್ತಾರೆ. ಅಂದ್ರೆ ಭಂಗ ಮಾಡ್ತಾರೆ, ಅವರ ಒಂದು ಭಕ್ತಿಯನ್ನ ಭಂಗ ಮಾಡಿ ಎದ್ದೇಳಿಸ್ತಾರೆ. ಆಗ ರಾವಣ ಇನ್ನೇನೋ ಕೆಲವು ಮೆಟ್ಟಿಲುಗಳಷ್ಟೇ ಬಾಕಿ ಇರ್ತಾರೆ ಕೈಲಾಸ ಪರ್ವತ ಹತ್ತೋದಕ್ಕೆ. ಆವಾಗ ಏನ್ ಮಾಡ್ತಾರೆ, ಶಿವ ತನ್ನ ಕಾಲಿನಿಂದ ಕೆಳಗಡೆಗೆ ಒದಿತಾರೆ. ಯಾರಿಗೆ? ರಾವಣಂಗೆ. ಆ ಸಮಯದಲ್ಲಿ ರಾವಣ ದಕ್ಷಿಣದ ತುತ್ತ ತುದಿಗೆ ಬೀಳ್ತಾರೆ. ಆ ಒಂದು ಫೋರ್ಸಲ್ಲಿ ಮೃದಂಗ ಕೂಡ ಕೆಳಗಡೆ ಬೀಳ್ತಾ ಇರುತ್ತೆ. ಅದು ಇವಾಗಲೂ ಕೂಡ ನಮಗೆ ನೋಡಕ್ ಸಿಗುತ್ತೆ. ದಕ್ಷಿಣ ತುದಿಗೆ ರಾವಣ ಬೀಳ್ತಾರೆ ಕೆಳಗಡೆ, ಅದೇ ತರ ಮೃದಂಗನೂ ಬೀಳ್ತಾ ಇತ್ತಲ್ಲ, ಅದು ಶಿವನ ಕೈಲಿ ಇತ್ತಲ್ಲ, ಹಾಗಾಗಿ ಅದು ಬೀಳ್ತಾ ಇರ್ಬೇಕಾದ್ರೆ ಅವನು ಕಿತ್ಕೊಂಡು ಹಿಂಗೆ ರಾವಣ ಬೀಳ್ಬೇಕಾದ್ರೆ ಆ ಮೃದಂಗ ಇವಾಗಲೂ ಕೂಡ ಬೆಣೆಯಾಕಾರದ ಒಂದು ಭಿತ್ತಿ ಚಿತ್ರದಂತೆ ನಮಗೆ ಇವಾಗಲೂ ಕೈಲಾಸ ಪರ್ವತದಲ್ಲಿ ಕಾಣಸಿಗುತ್ತೆ ಅಂತ ಹೇಳ್ತಾ ಈ ನನ್ನ ಕಥೆನ ಇಲ್ಲಿಗೆ ಮುಗಿಸ್ತೀನಿ.